ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೆಕ್ಸ್ಟ್ ಜೆನ್ ವೀವರ್ಸ್ಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ 14ರಿಂದ 22ನೇ ತಾರೀಕರ ವಾರ ಭವಿಷ್ಯವನ್ನು ಪ್ರತಿಯೊಂದು ರಾಶಿಗೆ ಅಂದರೆ 12 ರಾಶಿಗೆ ಯಾವ ಒಂದು ಫಲ ಮತ್ತು ಅಶುಭ ಫಲಗಳನ್ನ ಕೊಡ್ತವೆ, ಶುಭ ಫಲಗಳನ್ನ ಕೊಡ್ತವೆ, ಮತ್ತು ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ನೋಡಿ, ಮೊದಲಿಗೆ ಕುಜ ನಿಮ್ಮ ಒಂದು kanya ರಾಶಿಗೆ ಎಂಟ್ರಾಗ್ತಿದ್ದಾನೆ. kanya ರಾಶಿಯಿಂದ tula ರಾಶಿಗೆ ಪ್ರವೇಶ ಆಗ್ತಾ ಇದೆ. ಕುಜನ ಒಂದು ಬದಲಾವಣೆಯಿಂದ ಸಾಕಷ್ಟು ಬದಲಾವಣೆ ಏರುಪೇರುಗಳಾಗುತ್ತೆ. ಅದೇ ರೀತಿ ಸೂರ್ಯ ಮತ್ತು ಬುಧ simha ರಾಶಿಯಿಂದ kanya ರಾಶಿಗೆ ಪ್ರವೇಶ ಆಗ್ತಿದೆ. ಹಾಗೆ ಶುಕ್ರ ಕೂಡ ಕಟಕ ರಾಶಿಯಿಂದ simha ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳಲ್ಲಿ ತುಂಬ ಬದಲಾವಣೆಗಳನ್ನ ನೋಡ್ಬೋದು. ಈ ವಾರದಲ್ಲಿ ಯಾರಿಗೆ ಶುಭ ಯಾರಿಗೆ ಅಶುಭ ಅಂತ ಅನ್ನೋ ಫಲಗಳನ್ನು ಸಂಕ್ಷಿಪ್ತವಾಗಿ 12 ರಾಶಿಗಳನ್ನು 12 ರಾಶಿಗಳ ಫಲಾನುಫಲಗಳನ್ನು ನೋಡ್ತಾ ಹೋಗೋಣ. mituna ರಾಶಿಯವರಿಗೆ ನೋಡಿ, ಸಾಕಷ್ಟು ಗ್ರಹಗಳ ಬದಲಾವಣೆಯಿಂದ ಕೆಲವೊಂದು ಶುಭ ಫಲಗಳು, ಕೆಲವೊಂದು ಅಶುಭ ಫಲಗಳು ಬರ್ತಾ ಹೋಗ್ತವೆ. ಮುಖ್ಯವಾಗಿ mituna ರಾಶಿಯಲ್ಲೇ ಗುರು ಇರೋದ್ರಿಂದ, ಯಾಕಂದರೆ ರಾಶಿಯಲ್ಲಿ ಗುರು ಬಂದಿರೋದ್ರಿಂದ ಆಲ್ರೆಡಿ mituna ರಾಶಿಯವರಿಗೆ ಗುರುಬಲ ಇರಬಹುದು. ಆದರೆ ಎಲ್ಲ ಕೆಲಸದಲ್ಲೂ ಕೆಲವೊಂದು ಅಡೆತಡೆಗಳು ಅನ್ನೋದಕ್ಕಿಂತ ತುಂಬ ಈ ಕುಟುಂಬದ ವಿಚಾರದಲ್ಲಾಗಿರಲಿ ಅಥವಾ ನಾವು ಎಲ್ಲಿ ಮುಂದೆ ನಿಂತು ಕೆಲಸ ಮಾಡ್ತೀವೋ ಅಲ್ಲಿ ತುಂಬ ನೋವನ್ನು ಅನುಭವಿಸ್ತೀವಿ. ಅಂದರೆ ಯಾವುದೋ ಒಂದು ರೂಪದಲ್ಲಿ, ಯಾಕಂದರೆ ಪುನರ್ವಸು ರಾಮನ ನಕ್ಷತ್ರದಲ್ಲಿ ಗುರು ಇರೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಏನು ಮಾಡ್ತೀವಿ ಅಂತಂದರೆ ನಮ್ಮ ಒಂದು ಏನೇ ಕೆಲಸ ಕಾರ್ಯ ಮಾಡಿದ್ರು ಅಲ್ಲಿ ನಾವು ನಮ್ಮ ಇಲ್ಲದೇ ಇರೋ ಅಪವಾದವನ್ನು ಕೂಡ ನಾವು ಹೊತ್ಕೊಳ್ತಾ ಇದ್ದೀವಿ. ಹಾಗಾಗಿ mituna ರಾಶಿಯವರಿಗೆ ಈ ಒಂದು ವಾರ ಹಾಗೇ ಇರುತ್ತೆ. ಜೊತೆಗೆ ನೋಡಿ, ನಿಮ್ಮ ರಾಶಿಯಾಧಿಪತಿ ಬುಧ ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ, ನಾಲ್ಕನೇ ಮನೆಯಲ್ಲಿ ಸೂರ್ಯನ ಜೊತೆ ಬುಧ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ತಾಯಿ ಕಡೆಯಿಂದ ನಿಮಗೆ ಲಾಭ ಅಂತ ಹೇಳ್ಬೋದು. ಅದೇ ರೀತಿ ನಿಮ್ಮ ತಾಯಿ, ನಿಮ್ಮ ಚಿಕ್ಕಮ್ಮ, ನಿಮ್ಮ ದೊಡ್ಡಮ್ಮ ಈ ರೀತಿ ಯಾರಾದರೂ ಅವರಿದ್ದರೆ ಅವ್ರ ಕಡೆಯಿಂದ ಒಂದು ಕಡೆಯಿಂದ ಒಂದು ಲಾಭ ಆದರೆ ಇನ್ನೊಂದು ಕಡೆಯಿಂದ ಎಲ್ಲೋ ನಿಮ್ಮ ಒಂದು ವೈಯಕ್ತಿಕ ವಿಚಾರಕ್ಕೆ ಅವ್ರ ಕಡೆಯಿಂದ ಕೋಪ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಅವರ ಒಂದು ಚುಚ್ಚು ಮಾತುಗಳಿಂದ ನೋವಾಗೋದಾಗಿರ್ಬೋದು ಮನಸ್ಸಿಗೆ, ಇವೆಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ಮತ್ತು ನಾಲ್ಕರಲ್ಲಿ ಸೂರ್ಯ ಬುಧ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಿಮಗೆ ನಿಮ್ಮ ಮನೆಯಲ್ಲಿ ಯಾರಾದರೂ ಗೌರ್ಮೆಂಟ್ ಜಾಬು ಅಥವಾ ಲಾಯರು, ಜಡ್ಜು ಇವರೆಲ್ಲ ಇದ್ದರೆ ಅವ್ರಿಗೂ ಕೂಡ ಒಂದು ಒಳ್ಳೆ ಟೈಮು, ಅವ್ರಿಗೂ ಎಲ್ಲ ಅವರ ಒಂದು ಕೆಲಸದಲ್ಲಿ ಇಂಕ್ರಿಮೆಂಟು, ಮನೆ ತೊಗೊಳ್ಳೋದು, ಜಾಗ ತಗೊಳ್ಳೋದು, ಈ ಒಂದು ಬಿಸ್ನೆಸ್ ಏನಾದರೂ ಮಾಡ್ತಿದ್ರೆ ಬಿಸ್ನೆಸ್ಸಲ್ಲಿ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತೀರಾ mituna ರಾಶಿಯವರು. ಜೊತೆಗೆ ನೋಡಿ, ಮೂರನೇ ಮನೆಯಲ್ಲಿ ಶುಕ್ರ, ಮೂರನೇ ಮನೆಯಲ್ಲಿ ಶುಕ್ರ ಅಂತಂದರೆ 12ನೇ ಮನೆ ಶುಕ್ರ ಕೇತು ಜೊತೆ ಮೂರನೇ ಮನೆಯಲ್ಲಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಮಿತ್ರರು ನಿಮಗೆ ತುಂಬ ಚೆನ್ನಾಗಿ ಸಹಾಯ ಮಾಡ್ತಾರೆ ಅಂತ ಹೇಳ್ಬೋದು. ಜೊತೆಗೆ ನಿಮಗೆ ತುಂಬ ಆಪ್ತರು, ನಿಮಗೆ ತುಂಬ ಬೇಕಾಗಿರೋರು, ನಿಮ್ಮ ಅವರ ಒಂದು ಆರೋಗ್ಯದ ವಿಚಾರದಲ್ಲಿ ಎಲ್ಲೋ ಸಮಸ್ಯೆ ಉಂಟಾಗುತ್ತೆ, ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಮತ್ತು ನಿಮ್ಮ ಮನೆಯಿಂದ ಐದನೇ ಮನೆಯಲ್ಲಿ ಕುಜ ಇರೋದ್ರಿಂದ, ನಿಮ್ಮ ರಾಶಿಯಿಂದ ಐದನೇ ರಾಶಿಯಲ್ಲಿ ಕುಜ ಇರೋದ್ರಿಂದ ಮಕ್ಕಳ ವಿಚಾರ, ಸ್ಪೋರ್ಟ್ಸ್ ಇರ್ಬೋದು, ಅಥವಾ ಅವರ ಓದಿನ ವಿಚಾರದಲ್ಲಿ ತುಂಬ ಮುಂದೆ ಬಂದಿರ್ತಾರೆ. ಅಥವಾ ಅವ್ರೇನಾದರೂ ಈ ಮಿಲ್ಟ್ರಿಯಲ್ಲಿ ಅಥವಾ ಎಲ್ಲಾದರೂ ಕೆಲಸಕ್ಕೆ ಅಪ್ಲೈ ಮಾಡಿದರೆ ಖಂಡಿತವಾಗ್ಲೂ ಅವರಿಗೆ ಕೆಲಸ ಸಿಗುತ್ತೆ. ಜೊತೆಗೆ ಅವರ ಒಂದು ಏನು ಹೇಳ್ತೀನಿ, ಅವರ ಒಂದು ಆರೋಗ್ಯದ ವಿಚಾರ ಕೂಡ ತುಂಬ ಪರ್ಫೆಕ್ಟಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಅವರಿಗೆ ನಿಮ್ಮ ಮಕ್ಕಳಿಗೆ ನಿಮ್ಮ ಹಳೆಯ ಆಸ್ತಿ ಅನುಭವಿಸುವಂಥ ಒಂದು ಯೋಗ ಬರುತ್ತೆ. ನಿಮ್ಮ ಮಕ್ಕಳಿಗೆ ಯಾರಾದರೂ ನಿಮ್ಮ ಪೂರ್ವಜರು ಬಿಟ್ಟೋಗಿರುವಂತಹ ಹಳೆಯ ಆಸ್ತಿ ಪಾಸ್ತಿಗಳು ಸಿಗುವಂಥ ಒಂದು ಯೋಗ ಕೂಡ ಮಿಥುನ ರಾಶಿಯವ್ರಿಗಿರುತ್ತೆ. ಜೊತೆಗೆ ಒಂಬತ್ತನೇ ಮನೆಯಲ್ಲಿ ರಾಹು ಇರೋದ್ರಿಂದ ನಿಮ್ಮ ಮನೆಯ ಹಿರಿಯರ ಒಂದು ಆರೋಗ್ಯವನ್ನು ನೋಡ್ಕೊಳ್ಳಿ. ಜೊತೆಗೆ ನಿಮ್ಮ ಮನೆಯಲ್ಲಿ ಹಿರಿಯರು ಯಾರಾದರೂ ಈ ಒಂದು ವಾರದಲ್ಲಿ ತುಂಬ ನಿಮ್ಮ ಹಿರಿಯರ ಒಂದು ಸಮಸ್ಯೆ ಹೆಚ್ಚಾಗ್ತಾ ಹೋಗ್ಬೋದು, ಅಥವಾ ಹಿರಿಯರಿಂದ ಏನಾದರೂ ನಿಂದನೆಗಳು ಅಥವಾ ಏನಾದರೂ ಮಾತುಗಳನ್ನು ಕೇಳ್ಬೋದು, ಅಥವಾ ಹಿರಿಯರಿಗೆ ದೇಹಾಲಸ್ಯ ಉಂಟಾಗಿ ಯಾರ್ಯಾದರೂ ಹಿರಿಯರನ್ನ ನೀವು ಕಳ್ಕೊಳ್ಳೋದು ಕೂಡ ಆಗಿರುತ್ತೆ. ಅದು ನಿಮ್ಮ ಟೋಟಲ್ ಕುಟುಂಬದಲ್ಲೇ ಆಗಿರ್ಬೋದು, ನಿಮ್ಮ ತಂದೆ, ನಿಮ್ಮ ದೊಡ್ಡಪ್ಪ, ನಿಮ್ಮ ಚಿಕ್ಕಪ್ಪ ಯಾರಾದರೂ ಆಗಿರ್ಬೋದು, ನಿಮ್ಮ ತಾತನೂ ಕೂಡ ಆಗಿರ್ಬೋದು. ಹಾಗಾಗಿ ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಆದರೆ ರಾಹು ಒಂಬತ್ತನೇ ಮನೆಯಲ್ಲಿ ಈ ಒಂದು ಅಶುಭ ಫಲ ನೋಡಿದ್ರೆ ಎಲ್ಲೋ ಒಂದು ಕಡೆ ನಿಮಗೆ ಹಿರಿಯರಿಂದ ಲಾಭ ಕೂಡ ತಂದುಕೊಡ್ತಾನೆ, ಅಥವಾ ನಿಮ್ಮ ಒಂದು ಮನೆ ದೇವರಿಗೆ ಹೋಗುವಂಥ ಒಂದು ಸಂದರ್ಭವನ್ನು ಒದಗಿಸ್ಕೊಡ್ತಾನೆ. ನಿಮ್ಮ ಯಾವುದಾದ್ರೂ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಕೂಡ ಆ ಒಂದು ರಾಹು ನಿಮಗೆ ತಂದುಕೊಡ್ತಾನೆ. ಹಾಗಾಗಿ ಖಂಡಿತವಾಗ್ಲೂ ನಿಮಗೆ ಒಂದು ರಾಹು ಯೋಗವನ್ನು ಕೊಡ್ತಾನೆ ಮತ್ತು ಒಂದು ಅಶುಭ ಫಲವನ್ನು ಕೊಡ್ತಾನೆ ಅಂತ ಹೇಳ್ಬೋದು. ಮತ್ತು ಹತ್ತನೇ ಮನೆ, ಹತ್ತರಲ್ಲಿ ಶನಿ ಇರೋದ್ರಿಂದ, ಯಾಕಂದರೆ ಅವನು ನಿಮಗೆ 8 ಮತ್ತು 7 ಮತ್ತು 8ನೇ ಮನೆ ಅಧಿಪತಿ ಆಗಿರ್ತಾನೆ. ಹತ್ತರಲ್ಲಿ ಶನಿ ನಿಮಗೆ ತುಂಬ ನಿಮ್ಮ ಕೆಲಸ ಕಾರ್ಯ ಅಂತ ಬಂದಾಗ ಯಾರ್ಯಾರೆಲ್ಲ ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ಕೆಲಸ ಮಾಡ್ತಿರ್ತೀರ ಅವ್ರಿಗೆ ತುಂಬ ಯೋಗ ಇರುತ್ತೆ, ಅವರ ಒಂದು ಅಭಿವೃದ್ಧಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಶನಿಯನ್ನು ಅತಿ ಹೆಚ್ಚು ಆರಾಧಿಸಬೇಕಾಗತ್ತೆ ಮಿಥುನ ರಾಶಿಯವರು. ಜೊತೆಗೆ ನೋಡಿ, ನಿಮ್ಮ ಒಂದು ಈ ಏಳಿಗೆಗೆ, ನಿಮ್ಮ ಮನೆಯ ಕುಟುಂಬದ ವಿಚಾರಕ್ಕೆ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ನಿಮಗೆ ಹೇಳ್ದೆ ನಾನು ದೇಹದ ಆಲಸ್ಯ ಆಗೋದಕ್ಕೆ ನಮ್ಮಲ್ಲಿ ಸಿಕ್ಕುವಂತಹ ಒಂದು ಏನಂದರೆ ನಿಮ್ಮ ಮನೆಗೆ ಪಾಸಿಟಿವ್ ತಂದ್ಕೊಡೋಂತಹ ಒಂದು ಬ್ರೇಸ್ಲೆಟ್, ಒಂದು ಸ್ಟೋನನ್ನು ನೀವು ಇಟ್ಕೊಳ್ಳಿ. ಖಂಡಿತವಾಗ್ಲೂ ಈ ಎಲ್ಲ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.